ಅವ್ರಿಗೆ ಭಯ ಪ್ರಾರಂಭ ಆಗೈತಿ, ಅವ್ರ ಚರ್ಚೆ ಸ್ಟಾರ್ಟ್ ಆಗೈತೆ. ಎಲ್ಲರೂ ಇಲ್ಲಿ ಬರತ್ತಾರ, ಎಲ್ಲರದು ಲಕ್ಷ ಇಲ್ಲೇ ಐತೆ. ಇದೇನು ಒಪ್ಪ ಅನ್ನತ್ತಾರ ಅವ್ರ. ಅವನವ್ನ ಅಡ್ಡಿ ನಾವು ಸಾವಿರ ಸಾವಿರ ರೂಪಾಯಿ ರೊಕ್ಕ ಕೊಟ್ಟ ಅವನವ್ನ ಬಾಡಿಗೆ ಕೊಟ್ಟ ಮಂದಿ ಬರುವತ್ತು ಅವ್ರಿಗೆ ಗೊತ್ತಿಲ್ಲ. ಮೂಲ ಈ ರಾಜ್ಯದಾಗ ಅತಿಯಾಗಿ ಕಬ್ಬನ್ನ ಬೆಳಿತಕ್ಕಂಥವ್ರು ಇವ್ರಿಗೆ ಅಧಿಕಾರನ ಕೊಟ್ಟವ್ರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇವತ್ತ ಅವ್ರಿಗೆ ಏನಾರ ಮುಖ್ಯಮಂತ್ರಿ ಆಗ್ಯಾರು, ಅಧಿಕಾರ ಸಿಕ್ಕತ್ತಿ ಅಂತಂದ್ರ ನೀವು ಕಬ್ಬು ಬೆಳೆಗಾರ ಮನಸ್ಸು ಮಾಡಿರತ್ತೆ ಸಿಕ್ಕತ್ತಿ ಅವ್ರಿಗೆ. ಅವ್ರಿಗೆ ಗೊತ್ತಾಗತ್ತತಿ ಎದಕ್ ರೊಕ್ಕ ಕೊಡತ್ತಾರ ಗೊತ್ತೇನ? ನಮ್ಮ ದೇವ್ರೆಲ್ಲ ಅಲ್ಲಿ ಹೋಗ್ಯಾವ ಅಪ್ಪ, ಇನ್ನ ನಮ್ಮ ಅನಿವಾರ್ಯ ಕೆಡಿಸ್ತಾರೋ ಅಂತ ಹೇಳಿ ರೊಕ್ಕ ಕೊಡ್ಬೇಕಂತೇಳಿ ತೀರ್ಮಾನ ಮಾಡತ್ತಾರ. ಅದಕ್ಕೆ ನೀವು ಗಟ್ಟಿ ಆಗ್ಬೇಕು. ಕಬ್ಬ ಇದು ಎಲ್ಲಾ ಬೆಳೆಗಾರ ನಾಶ ಆದ್ರು ಈ ರಾಜ್ಯದ ಮುಖ್ಯಮಂತ್ರಿ ಇನ್ನಾದ್ರೂ ಪರಿಹಾರನ ಕೊಟ್ಟಿಲ್ಲ, ಇನ್ನ ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿಲ್ಲ. ಬರೇ ಏನಿವ್ರ ನರೇಂದ್ರ ಮೋದಿ ಅವರ ಬೇರೆ ದೇಶಿ ಜಗತ್ತು ಪ್ರಾಚೀನ ಅನ್ಕೋತ ಅವ್ರ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನು. ನಿಮಗೆಲ್ಲರಿಗೂ ಗೊತ್ತಿರ್ಲಿ, ಈ ದೇಶದಾಗ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನ. ಏನ್ ಮಾಡುದಂಗಾರ? ಈ ಕಾರ್ಯಾಂಗ ಮತ್ತು ಶಾಸಕಾಂಗ, ನ್ಯಾಯಾಂಗ ಈ ಮೂರು ವ್ಯವಸ್ಥೆ ಇದ್ದ ನಾವು ಯಾಕೆ ಸಾಯ್ಬೇಕು? ಏನ್ ಅನ್ಯಾಯ ಮಾಡಿದ್ವಿ ಅಂತ ಸಾಯ್ಬೇಕಾ? ಏನ್ ಆಹಾರ ಊಟ ಕೊಡೋದು ಸಾಯ್ಬೇಕು? ಭೂಮಿ ಒಳಗೆ ಬೆಳಿ ಬೆಳೆದ ಇವ್ರಿಗೆಲ್ಲ ಲಾಭ ಮಾಡಿದಂತೆ ಸಾಯ್ಬೇಕು? ಇವ್ರನ್ನೆಲ್ಲ ಕೆಂಪಾಗಿ ಊಟ, ಬೆಣ್ಣೆ, ತುಪ್ಪ, ದವಸ ಧಾನ್ಯ ಬೆಳೆದು ಕೊಟ್ಟು ಸಾಯ್ಬೇಕು? ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ. ಏ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೋತನ? ಸ್ವಾಮಿನಾಥನ ವರದಿಯನ್ನ ಇದೇಗ ಗೋವಿಂದ ಕಪ್ಪೇರ್ ಅವರು ಬಿಜೆಪಿ ಲೀಡರ್ ಅವ್ರು ಹೇಳ್ದ, ನಾನು ಬಿಜೆಪಿ ಲೀಡರ್ ಪಾ, ನಮ್ಮ ನರೇಂದ್ರ ಮೋದಿ ಸ್ವಾಮಿನಾಥನ ವರದಿ ಜಾರಿಗೆ ತರ್ತು ಅಂದ. ಇಲ್ಲಿವರೆಗೆ ತರಲಿಲ್ಲ. ಸ್ವಾಮಿನಾಥನ ವರದಿ ಒಳಗ ನಮ್ಮ ಭೂಮಿ ವ್ಯಾಲ್ಯೂಯೇಷನ್, ನಮ್ಮ ಜೊತೆಗೆ ನೇಗಿಲ, ಈ ರೀತಿ ಎಲ್ಲವನ್ನ ಖರ್ಚು ವೆರ್ಸ್ ತೆಗೆದ ರೈತಗ ಉಳಿಬೇಕಷ್ಟು. ನೌಕರಿ ಮಾಡ್ತಾನಂದ್ರ ಅವಂದ್ ಐವತ್ ಸಾವಿರ ಪಗಾರ ಉಳಿಬೇಕು. ಆ ರೀತಿ ಭೂಮಿ ಒಳಗ ಅವ ಬೀಜ ಹಾಕಿದಪ್ಪ ಅಂತಂದ್ರ ಭೂಮಿ ವ್ಯಾಲ್ಯೂಯೇಷನ್ ಏನ? ಭೂಮಿ ವ್ಯಾಲ್ಯೂಯೇಷನ್ ಎಲ್ಲ ಮತ್ತ ಪುಕ್ಕಟೆ ಬೆಳೆದ್ ಕೊಡಕ್ ಏನ್ ಬಿಡ್ಕೊಂಡ್ ನಾವ? ಇಲ್ಲ, ನಾವು ಬದುಕ್ಬೇಕಲ್ಲ, ಅವ್ರಂಗ ನಾವು ಆರಾಮ ಇರ್ಬೇಕಾಗೈತಿ. ನಾವ್ಯಾಕೆ ಸಾಯ್ಬೇಕಪ್ಪ? ಸಾಯ್ಬಾರ್ದಪ್ಪ ಅಂತಂದ್ರ ಅವರೆಲ್ಲರೂ ಕೂಡಿ ನಿಮ್ಮನ್ನ ಕೊಲ್ಲಾಕ ನಿಂತಾರ. ಕೊಲ್ಬಾರ್ದಪ್ಪ ಅಂದ್ರೆ ನೀವೇನ್ ಆಗ್ಬೇಕು? ಹೆಗಲ ಮೇಲೆ ಎಲ್ಲಾರು ಒಂದೊಂದ ಈ ಪಕ್ಷ ಭೇದ ಬಿಟ್ಟ ಬಂದೂಕ್ ಹಾಕೊಂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರ್ಬೇಕು. ಸೇರ್ತಿರ ಇಲ್ಲ? ಈಗ ಸೇರಿದ್ರೆ ಎರಡು ರೂಪಾಯಿ ಬರತ್ತಾವ, ಇನ್ನ ಬರ್ತಾವ. ಆ ನಿಮ್ಗಿಂತ ಹೆಚ್ಚ ನಿಮ್ ಸಾವಿರ ಪಟ್ಟು ನಮಗೂ ಕೂಡ ಕಾಳಜಿ ಐತಿ.
ಯಾಕಂತಂದ್ರ ಈ ಕಾರ್ಖಾನೆಯವರ ಇಲ್ಲಿ ಎರಡ್ನೂರ್ ಬಂದಾರ ಹತ್ರ ಒಮ್ಮೆಗೆ ಎರಡ್ನೂರ್ ರೂಪಾಯಿ ಬಂದಿಲ್ಲ. ಕೇಳಿರ್ಲ ಮನ್ ಡಿ ಸಿ ಹೇಳ್ಯಾರ, ಡಿ ಸಿ ಹೇಳ್ಯಾರ ಕೇಳಿರಿ. ಫಸ್ಟ್ ಬೆಳಗಾವದಾಗ ಶುಗರ್ ಕಮಿಷನರ್ ಆಫೀಸ್ ಅಲ್ಲೆಲ್ಲ ಎಮ್ ಡಿಗಳು ಬಾಗಲ ಹಾಕಿದಾಗ ಐವತ್ತು ರೂಪಾಯಿ ವಸೂಲಿ ಆಗ. ಯಾವಾಗ ಗುರ್ಲಾಪುರದಾಗ ಕೂತ್ರಿ ನೂರು ರೂಪಾಯಿ ಬಂತ. ಮತ್ತೆ ಎರಡು ದಿವಸ ಜಗ್ರಿ ಇಲ್ಲ ಇಪ್ಪತ್ತೈದಕ್ಕೆ ಬಂದೈತಿ. ನಿಮಗ್ ಗೊತ್ತಿಲ್ಲ ಅದೆಲ್ಲ ಲೆಕ್ಕಾಚಾರ ಬೇರೆ ಇರ್ತೈತಿ, ನಿಮ್ಗೇನ್ ತಿಳ್ಕೊತೀರಿ ಅಷ್ಟ ಅಂದೆಲ್ಲ ಹೇಳಕ್ ಆಗುದಿಲ್ಲ. ಇಪ್ಪತ್ತೈದಕ್ಕೆ ಬತ್ತ, ಮತ್ತೆ ಇಪ್ಪತ್ತೈದಕ್ಕೆ ಬತ್ತ, ಒಮ್ಮೆ ಹತ್ತಕ್ಕೆ ಬತ್ತ, ಲಾಸ್ಟ್ಕ ಮೂರ್ ಸಾವಿರದ ಎರಡ್ನೂರಕ್ಕೆ ಬಂದ ನಿಂತೈತಿ. ಈಗ ಅವರು ಬಹಳ ಚ ಚ ಚ ಚ ಚ ಚ ಚ ಚ ಅನ್ನತ್ತಾರ. ಇದೇನು ಒಪ್ಪ ಅವನವನ ಇದೇನು ಉದ್ಭವ ಆಗೈತ್ಲೆ ಅನ್ನತ್ತಾರ ಅವ್ರ. ಈ ಜನಾನ ಉದ್ಭವ ಆಗತೈತಿ. ಈ ಚುನಾ ಬಿಟ್ಟಿದ್ದು ಹೋರಾಟ ಮಾಡ್ತಿದ್ದು ಬರ್ರಿ ಬರ್ರಿ ಅಂದ್ರೆ ಯಾವ ಬರ್ತಿರ್ಕಿಲ್ಲ, ಅವ್ರು ಬ್ಯಾಡ ಅಂದ್ರು ಮಂದಿ ಬಿಡುವಾತಂತೇಳಿ ಅವ್ರು ತೀರ್ಮಾನ ಮಾಡತ್ತಾರ ಇವತ್ತು. ಅವ್ರಿಗೂ ಗೊತ್ತಾಗೈತಿ ಬ್ಯಾಡ ಅಂದ್ರು ನೀವು ಬಿಡುದಿಲ್ಲ. ಈಗ ಯಾಕೆ ಬಿಡುದಿಲ್ಲ ಅಂತಂದ್ರ ಗೊತ್ತಾಗೈತಿ, ನಾವು ಕಬ್ಬು ಬೆಳೆದು ಒಂದ್ ನೂರು ಟನ್ ನಾವು ಬೆಳೆದು ಒಂದ ನೂರು ರೂಪಾಯಿ ಬಂದ್ರ ನಮ್ಮ ಹತ್ತು ಸಾವಿರ ರೂಪಾಯಿ ಬರ್ತೈತಿ, ನಮ್ಮ ಮಕ್ಕಳ ಸಾಲಿಗೆ ಅನುಕೂಲ ಆಕೈತಿ, ನಮ್ಮ ತಾಯಿ ತಂದಿನ ಚೆನ್ನಾಗಿ ನೋಡ್ಕೊಳಕ್ ಆಕೈತಿ ಅನ್ನೋದು ನಿಮಗೆಲ್ಲ ಜ್ಞಾನ ಬರ್ತಾ ಇದೆ. ಇದು ಬರ್ಬೇಕಾ? ನೀವು ಇನ್ನು ಮುಂದೆ ನಿಮ್ಮದು ಬಿಟ್ರೆ ಯಾವ್ದು ಮಾತಾಡಕ್ ಹೋಗ್ಬೇಡ್ರಿ. ನಮ್ಮ ಮೆಕ್ಕೆಜೋಳಕ್ಕೆ ಏನ್ ರೇಟ್ ಆಗ್ಬೇಕು, ಭತ್ತ, ರಾಗಿ, ತೊಗರಿ, ಕಡ್ಲಿ, ಇವತ್ತು ನಮ್ಮ ಕಾಯಿಪಲ್ಯಗೆ ಏನ್ ರೇಟ್ ಆಗ್ಬೇಕು? ಯಾಕಪ್ಪ ಕಾಯಿಪಲ್ಯಗೆ ಉಳ್ಳಾಗಡ್ಡಿ ಪಾಪ ಅವನವನು ಬೀದಿಗೆ ಸುರುವಂತ ವ್ಯವಸ್ಥೆ ಆಗದಂತೆ. ಯಾಕ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಎ ಪಿ ಎಂ ಸಿಗೆ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಹಣ ತೆಗೆದಿಟ್ಟ. ಎಲ್ಲಿ ಯಾವ ರಾಜ್ಯದಾಗ ಮಾಲ್ ಶಾರ್ಟೇಜ್ ಐತಿ, ಯಾವ ದೇಶದಾಗ ಶಾರ್ಟೇಜ್ ಐತಿ, ಅದಕ್ಕೊಂದು ಹೆಲಿಕಾಪ್ಟರ್ ಮುಖಾಂತರ ಯಾವ್ದಾರ ಅನುಕೂಲ ಮುಖಾಂತರ ಸಾಗಿಸ್ತಕ್ಕಂಥದ್ದು ಮಾಡಿ ರೈತರಿಗೆ ರೇಟ್ ಕೆಡಬಾರ್ದು, ರೈತರಿಗೆ ಲಾಭ ಮಾಡ್ಬೇಕು ಅನ್ನೋ ಚಿಂತನೆ ಇಲ್ಲ ಇಲ್ಲ ಅವ್ರಿಗೆ. ಅವ್ರಿಗೆ ಬರೇ ಚಿಂತೆ ಇಟ್ಟನಪ್ಪ ಎಮ್ ಎಲ್ ಎ ಅದು ಹತ್ತು ರೂಪಾಯಿ ಹತ್ತು ಪರ್ಸೆಂಟ್ ಕಮಿಷನ್ ಬರ್ತೈತೆ, ಒಂದು ನೂರು ಕೋಟಿ ರೂಪಾಯಿ ಬರ್ತಾರೆ, ಹತ್ತು ಕೋಟಿ ಬರ್ತೈತೆ, ಸಾವಿರ ಕೋಟಿ ಕೆಲಸ ತಂದು ಅಂದ್ರ ನೂರು ಕೋಟಿ. ಈ ಕಾರ್ಖಾನೆಗ ಡಬ್ ಹಾಕ್ತಾರ, ಅವ್ರ ಡಬ್ ಹಾಕಿ ಶ್ರೀಮಂತರ ನಾವು ಬಂದ್ರಂದ್ರ ಸಾವಿರ ಕೋಟಿ ರೂಪಾಯಿ ಊರಾಗ ಊರಾಗ ರೊಕ್ಕ ತಿನ್ನಾವ್ ಬಂದ್ರ ನಾವು ಬುದು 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 ಕಾಲ್ ಬೀಳುದ. ಪೊಲೀಸರಂತೂ ಅವ್ರ sir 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 ಅಂತ ಅವ್ರ. ಇಲ್ಲಿ ಯಾವಾರ ಒಂದು ನೂರು ರೂಪಾಯಿ ತಿಂದನೋ ಸಿಕ್ಕದನಂತಂದ್ರ ಈ ಮಂದೆಲ್ಲ ಕೂಡಿ ಅವನು ಬೀಳುದ. ಸಾವಿರ ಕೋಟಿ ತಿಂದವನ ಕಾಲು ಬೀಳುದು. ಲೂಟಿ ಮಾಡ್ತಕ್ಕಂಥ ಚಟುವಟಿಕೆ ನಮ್ಮ ನಾವು ಇದಕ್ಕೆಲ್ಲ ಒಂದ ಪರಿಹಾರ ಏನಪ್ಪಾ ಅಂತಂದ್ರ ನಾವು ಶರಣರಾಗ್ಬೇಕು, ಜಾಗೃತ ಆಗ್ಬೇಕು, ನಮ್ ಬದಲ್ ನಾವು ಚಿಂತನೆ ಮಾಡ್ಬೇಕು. ಇಷ್ಟೆಲ್ಲ ಭೂಮಿ ಇದ್ದ, ಇಷ್ಟೆಲ್ಲ ಓಟ್ ಜನಸಂಖ್ಯೆ ಒಳಗೆ ಹೆಚ್ಚಿದ್ದ, ಇವತ್ತ ಮತದಾನ ಹೆಚ್ಚು ಮಾಡಿ ನಮಗ್ ಯಾಕೆ ಬಡತನ ಬರತ್ತೈತಿ ಅಂತೇಳಿ ಇನ್ ಮುಂದ ಬರುತ್ನಾಗ ನಾಳಿಂತ್ರ ಹೆಗಲ ಮೇಲೆ ಬಾರ್ಕೋಲ್ ಹಾಕೊಂಡ್ ಬರ್ಬೇಕು. ನೀವ ಬರ್ತೀರಾ ಇಲ್ಲ? ಅಸಹ್ಯ ಆಕೈತಿ.
ಆಮೇಲೆ ಇಲ್ಲ, ಇನ್ನು ಮುಂದ ಏನ್ ಮಾಡ್ತೀರಿ ಅಂತ ಕೇಳ್ರ, ಒಕ್ಕಲತನ ಮಾಡ್ತು ದೇಶಕ್ಕೆ ದುಡ್ದು ಅನ್ನ ಹಾಕ್ತು ಅಂತ ಹೇಳಕ್ ಕಲೀರಿ. ಏ ನಾವ್ ಒಕ್ಕಲ್ತನ ಮಾಡ್ರೆ ಅಸಹ್ಯ ಆಕೈತೆ ಅಂತ ಹಿಂದೆ ಸರಿ ಮಾಡ್ರಿ. ನೀವು ಒಕ್ಕಟ್ಟಾಗ್ರಿ. ಯಾರು ಬೇಕಾದವ್ರು ಎಂ ಎಲ್ ಎ ಆಗಲಿ, ಯಾರು ಬೇಕಾದವ್ರು ಪ್ರಧಾನ ಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಅವ್ರ ಹಣೆಬಾರನ್ನ ನಾವು ರೈತ ಸಂಘದವ್ರು ಬರ್ಯಾಕ ರೆಡಿ ಆಗಿದ್ವು. ರೈತರನ್ನ ಉದ್ಧಾರ ಮಾಡ್ಬೇಕಂತ ಕೂಡ ನಮಗೂ, ಯಾಕಂದ್ರೆ ನಾವು ನಿಮ್ ಅಣ್ತಮ್ರದು, ನಿಮ್ಮವ್ರದು, ನಾವು ನಿಮ್ಮ ಮಕ್ಕಳದು, ತಮ್ಗಳದು, ಏನೋ ಅದು ನಿಮ್ ಸೇವಾ ಮಾಡ್ಬೇಕಂತ, ನಿಮ್ಮ ಆಳಾಗಿ ಸೇವಾ ಮಾಡ್ಬೇಕಂತ ಅಡ್ಡಾಡತ್ತು. ನಾವು ರಾಜ್ಯಾಧ್ಯಕ್ಷ ಅಂತೇಳಿ ಪಾಶಾಗಿ ಅವನವನ ಕುರ್ಚಿ ಹಾಕೊಂಡ್ ಕಾಲ್ ಮೇಲೆ ಕುತ್ಕೊಂಡ್ ಆಶೀರ್ವಾದ ಮಾಡ್ಕೊಂತ ಕೂತ್ರೆ ಕೆಲಸ ಆಗೋದಿಲ್ಲ. ಇಲ್ಲಿ ಹೆಂಡಿ ತೆಗೆದಾಗ ಹೆಂಡಕಾಸ್ ಮಾಡಿ ಕಸ ತೆಗೆದು ಕಳೆ ಕಿತ್ತವಂಗ ಇದ್ರ ಒಕ್ಕಲ್ತನ ಬೆಲೆ ಗೊತ್ತಾಕತ್ತೆ. ಹಂಗ ಗೊತ್ತಾಕತ್ತೆ ಅವ್ರಿಗೆ ಅಷ್ಟ ಗೊತ್ತಾಕತ್ತಿ. ಅದಕ್ಕಾಗಿ ಇವತ್ತ ಗುರೂಜಿ ನೇತೃತ್ವ ಒಳಗೆ ಇವತ್ತೇನ್ ಐದನೇ ದಿನ ಹೋರಾಟ ನಡೆಯತ್ತೈತಿ. ಪ್ರಭಾಕರ್ ಕೋರೆ ಸಾಹೇಬರು ಹಲವಾರು ಏನೋ ಈ ಕಾರ್ಖಾನೆಗಳ ಬಂಡವಾಳಶಾಲಿಗಳಿದ್ರಿ, ಈ ಕಡೆ ಲಕ್ಷ ಇರ್ಲಿ. ನಾನು ಬ್ಯಾಡ ಅಂದ್ರು ಈ ಜನ ರೆಡಿ ಆಗೈತಿ. ದಯವಿಟ್ಟು ಬಾಳ ಕಾಡ್ಬೇಡ್ರಿ, ನಾವು ಬಾಳ ರೊಕ್ಕ ಕೇಳತ್ತಿಲ್ಲ. ಈಗ ಮೂರ್ ಸಾವಿರದ ಎರಡ್ನೂರ್ ಕೊಟ್ರಿ, ಇನ್ ಎರಡ್ನೂರ್ ರೂಪಾಯಿ ಕೊಡ್ರಿ ಅಂತೇಳಿ ಕೇಳತ್ತು. ನೂರ್ ರೂಪಾಯಿ ಕಡಿಮೆ ಮಾಡಿದ್ವು ಅಂತ ಇರುವಾತಕ್ಕ ಹೋಗ್ಲಿ ಅವ್ನ ಅವ್ನ ಅಡ್ಡಿ, ಯಾಕಂದ್ರ ಜಗಳ ಬೇಡ ಅಂತೇಳಿ ಬಾಳ ಕೇಳತ್ತಿಲ್ಲ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ನನಗ ಪದೇ ನಿಂತಾರ ಏನ ಅದಕ್ಕ.